ಪ್ರೀತಿಯ ಸಹೋದರರೇ, ಇಂದಿನ ಕಾಲಘಟ್ಟದಲ್ಲಿ ಹದಿಹರೆಯದ ಮಕ್ಕಳ ಮೇಲೆ ಡಿಜಿಟಲ್ ಉಪಕರಣಗಳ ಪರಿಣಾಮವು ಬಹುಮುಖವಾಗಿದೆ. ಈ ಬಗ್ಗೆ ಚಿಂತನೆ ಮಾಡುವಾಗ ನಾವೆಲ್ಲ ತಜ್ಞರು, ಧರ್ಮಗುರುಗಳು ಮತ್ತು ವೈಜ್ಞಾನಿಕ ಅಧ್ಯಯನಗಳ ಆಶಯಗಳನ್ನು ಗಮನದಲ್ಲಿಟ್ಟುಕೊಂಡು ಮಾತನಾಡಬೇಕು. ಮತ್ತು ನಾವು ನಿರಂತರವಾಗಿ ಡಿಜಿಟಲ್ ಉಪಕರಣಗಳನ್ನು ಬಳಸುವಾಗ ಮಕ್ಕಳ ಮನಸ್ಸುಗಳು ಈ ಉಪಕರಣಗಳ ಮೂಲಕ ಹೊಸತನ್ನು ಕಲಿಯುತ್ತವೆ. ಆದರೆ ಇದಕ್ಕೆ ಮುಕ್ಕಾಲು ಬದಿ ಸಮಸ್ಯೆಗಳೂ ಕೂಡ ಇವೆ. ಡಿಜಿಟಲ್ ಜಗತ್ತಿನಲ್ಲಿ ಮಕ್ಕಳ ಮೇಲೆ ಹೆಚ್ಚು ಸಮಯ ಕಳೆಯುವುದರಿಂದ ಅವರು ತನ್ನ ಸ್ವಾಭಾವಿಕವಾಗಿಯೂ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಸಮಾಜದ ಜೊತೆ ಬಾಂಧವ್ಯ ಕಟ್ಟಲು ನುಗ್ಗಲು ತೊಂದರೆ ಅನುಭವಿಸುತ್ತಿದ್ದಾರೆ. ಹದಿಹರೆಯುವುದು ಈ ಉಪಕರಣಗಳ ಮೂಲಕ ಕಲಿಯುವುದು, ಹೊಸ ಆವಿಷ್ಕಾರಗಳನ್ನು ಕಂಡುಹಿಡಿಯುವುದು ಸಾಧ್ಯವಾದರೂ ಅವುಗಳ ಅತಿಯಾದ ಬಳಕೆ ಅವರು ತಮ್ಮ ಕೌಶಲ್ಯವನ್ನು ಸಂಪೂರ್ಣವಾಗಿ ಅರಸಲು ವಿಫಲಗೊಳ್ಳುತ್ತಾರೆ. ಸರ್ವಶಕ್ತನಾದ ಅಲ್ಲಾಹು ತಆಲಾ ಅವನ ಕುರ್ಆನ್ನಲ್ಲಿ ಹೇಳುತ್ತಾನೆ, ಪ್ರಪಂಚದ ಯಾವುದೇ ಪ್ರಯೋಗಗಳಲ್ಲಿ ಮಧ್ಯಮ ಮಾರುಹಾಯವಿರಬೇಕು. ಅತಿಯಾದ ಹತೋಟಿ ಇಲ್ಲದೆ ಬಳಕೆ ಸಮಾಜ ಮತ್ತು ಜೀವನದ ಮಹತ್ವವನ್ನು ಕಳೆದುಕೊಳ್ಳುವುದು ಕಾರಣವಾಗುತ್ತದೆ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಮನುಷ್ಯನಿಗೆ ಅವನ ಸಮಯದ ಮೇಲೆ ಸಮಂಜಸತೆಯ ಜವಾಬ್ದಾರಿ ಇದೆ. ಈ ಹೇಳಿಕೆಯಿಂದ ನಮಗೆ ಸ್ಪಷ್ಟವಾಗುತ್ತದೆ, ನಾವು ಡಿಜಿಟಲ್ ಉಪಕರಣಗಳನ್ನು ಬಳಸುವಾಗ ಸಮಂಜಸತೆ ಮತ್ತು ಸಮಯದ ನಿರ್ವಹಣೆ ಮುಖ್ಯವಾಗಿರಬೇಕು. ಹದಿಹರೆಯದ ಮಕ್ಕಳಿಗೆ ಡಿಜಿಟಲ್ ಉಪಕರಣಗಳ ಬಳಕೆಯನ್ನು ನಿಯಂತ್ರಿಸುವುದು ಮಹತ್ವದ ವಿಷಯವಾಗಿದೆ ಎಂದು ಹೇಳುತ್ತಾ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು.